ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ತುಂಬ ಬೇಡಿಕೆ ಇರುವಂಥ ಒಂದು omni ಗಾಡಿ, ಆಲ್ಮೋಸ್ಟ್ ಡಿಮ್ಯಾಂಡ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹದಿನಾರು ಮಾಡಲಾಗಿರುತ್ತೆ. ಎಲ್ ಪಿ ಜಿ ಪೆಟ್ರೋಲ್ ಎರಡು ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಅಂದರೆ ಓನರ್ದೇ ಸಿಗುತ್ತೆ, ಗಾಡಿ ಓನರ್ ನಂಬರು. ನೀವು ವಿಡಿಯೋನ ಪೂರ್ತಿ ನೋಡಿ ಅಂತ ರಿಕ್ವೆಸ್ಟು ಅಷ್ಟೇ ವೀಕ್ಷಕರೇ. ಇನ್ನು ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಾ ಇದ್ದರೆ ವೀಕ್ಷಕರೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ YouTube channel what's YouTube channel ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ಈಗ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ ವೀಕ್ಷಕರೇ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಇದು ಗಾಡಿ ಓನರ್ ನಂಬರ್ ಅಂದ್ಕೊಂಡು ನೀವು ತುಂಬ ಜನ ಕಾಲ್ ಮಾಡ್ತಾಯಿದ್ದಾರೆ ಮಿಸ್ ಆಗಿ. ಹಾಗಾಗಿ ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ಚ ಈಗ ಕಾಣಿಸ್ತೀಯಲ್ಲ ನಂಬರು, ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಬರೀ ಗಾಡಿ ಫೋಟೋಸು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಕಾಲ್ ಮಾಡೋಕ್ಕೆ ಹೋಗ್ಬಿಡಿ, ಓಕೆನಾ? ಆಯಿತಾ? ಇನ್ನು ನೀವು ಕಾ ಫೋಟೋಸ್ ಎಲ್ಲ ಸೆಂಡ್ ಮಾಡಾದ್ಮೇಲೆ ಸ್ವಲ್ಪ ಸಮಯದ ನಂತರ ನಾನು ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವೇನು ಮಾಹಿತಿ ಕೊಡ್ತೀರೋ ಆ ಮಾಹಿತಿ ಮತ್ತು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅದನ್ನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡಿದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಒಂದು ಸಲ ಕೇಳಿಸ್ಕೊಳ್ಳಿ. ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಅದು ಎಲ್ಲ ಕೇಳಿಸ್ಕೊಂಡಾದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಸಹ ಮೊಬೈಲ್ ನಂಬರ್ ಬರುತ್ತೆ ಮುಂದೆ, ನೀವು ಡೈರೆಕ್ಟಾಗಿ ಓನರ್ ಸಹ ಕರೆ ಮಾಡ್ಬೋದು ವೀಕ್ಷಕರೇ.
omni ತಾನೇ?
ಹಾಂ, Maruti Omni sir.
Okay, ಮಾಡಲ್ ಎಷ್ಟು ಸರ್ ಅದು?
ಎರಡು ಸಾವಿರದ
ಹಲೋ ಹಲೋ
ಅಲ್ಲ ಸರ್,
ಹಾಂ ಹೇಳಿ, ಎಷ್ಟು ಮಾಡಲು?
ಎರಡು ಸಾವಿರದ ಹದಿನಾರು ಸರ್.
ಹಾಂ, ಓನರ್ ಎಷ್ಟಾಗಿದ್ದಾರೆ?
ಅದು ನಾಲ್ಕು ಓನರ್ ಆಗೈತೆ ಸರ. ನಾನು ತೊಗೊಂಡಿದ್ದೆ, ಈಗ ಅದು ಪ್ರೆಸೆಂಟ್ ಗಾಡಿ ತೊಗೊಂಡಿದ್ದೆ ಸರ್.
ಹಾಂ
ತೊಗೊಂಡಿದ್ದೆ. ಅದು ಏನಾಗೈತೆ ಅಂದ್ರೆ ನಮ್ಮ ಮನೆಯಲ್ಲಿ ಆ ಗಾಡಿ ಬೇಡ ಅನ್ನಕತ್ತಾರೆ ಸರ.
ಹಾಂ ಹಾಂ
ನಾ ತೊಗೊಂಡು ಈಗ ಪ್ರೆಸೆಂಟ್ ಹದಿನೈದು ದಿವಸ ಆಯ್ತು ಸರ್ ಈಗ ಅದು ಗಾಡಿ ತೊಗೊಂಡು.
ಓಕೆ ಓಕೆ
ನಾ eeco ತೊ ನಮ್ಮ ನಮ್ಮ ಮಗ ಒಬ್ಬ eeco ನ ತೊಗೊಂಡು ಅಂತೇಳಿ ಗಂಟು ಬಿದ್ದಿದ್ದಾನೆ ಸರ. ಹೀಗಾಗಿ ಕೊಡೋ ವಿಚಾರ ಇದೆ.
ಓಕೆ ಓಕೆ ಈಗ ಆಲ್ರೆಡಿ ನಾಲ್ಕನೇ ಓನರ್ ರನ್ನಿಂಗ್ ಇದೆಯಾ ಅಥವಾ ನೀವು ನಾಲ್ಕನೇ ಓನರಾ ಹೆಂಗೆ ಅದು?
ಇಲ್ಲ, ನಾಲ್ಕನೇ ರನ್ನಿಂಗ್ ಇದಾನೆ ಸರ್.
ನೀವೇ ನಾಲ್ಕನೇ ಓನರಾ?
ಇಲ್ಲ ಸರ್.
ಅಂದ್ರೆ ನೀವು ತೊಗೊಂಡಿರೋದು ಐ
ಇನ್ನೂ ಈಗ ಸಿ ಸಿ ತೆಗ್ಸಿಲ್ಲ, ಸಿ ಸಿ ತೆಗ್ಸಿಲ್ಲ ಸರ್ ಇನ್ನೂ ಗಾಡಿದು ಅದು.
ಅಂದರೆ ತೊಗೊಂಡಿದ್ದೀರಾ ನಾಲ್ಕನೇ ಓನರ್ ಹತ್ರ, ನೀವಿನ್ನೂ ಐದನೇ ಓನರ್ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ?
ಮಾಡಿಸಿಲ್ಲ ಸರ್.
ಈಗ ತೊಗೊಳ್ಳೋರು ಐದನೇ ಓನರು?
ಐದನೇ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ ಅದು?
ಹಾಂ, ಐವತ್ತೆರಡು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗೈತೆ ಸರ್.
ಐವತ್ತೆರಡಾ?
ಹಾಂ, ಐವತ್ತೆರಡು ಸರ್.
ಓಕೆ, ಪೆಟ್ರೋಲ್ ಒಂದೇನಾ ಎಲ್ ಪಿ ಜಿ ಇದೆಯಾ ಸರ್ ಅದು?
Petrol with L P G sir.
ಎರಡೂ ರನ್ನಿಂಗ್ ಇದೆಯಾ?
ಹಾಂ, ಎರಡೂ ರನ್ನಿಂಗ್ ಇದೆ ಸರ್.
ಓಕೆ, ಇದು ಫೈವ್ ಸೀಟ್ರಾ ಏಯ್ಟ್ ಸೀಟ್ರ್ ಸರ್ ಇದು?
Eight seater sir, seven plus one.
Okay okay ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಸರ್, ನಾನು ನಾಲ್ಕು ಟೈರ್ ಹೊಸ ಚೇಂಜ್ ಮಾಡಿಸಿದ್ದೇನೆ ಸರ್ ಈಗ.
ನಾಲ್ಕು ಹೊಸ ಇದಾವಾ?
ಟೈರ್ ಎಲ್ಲ ಹೋಗಿದ್ದು ಸರ್ ಅವು.
ಹಾಂ.
ನಾಲ್ಕು ಟೈರ್ ಚೇಂಜ್ ಮಾಡಿದ್ದೀನಿ ಸರ್ ಈಗ.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ ಸರ್.
ಓಕೆ ಓಕೆ ಒಳಗಡೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದಾರಾ ಹೆಂಗೆ ಅದು?
ಹ್ಞೂ, ಇಲ್ಲ ಸರ್, ಏ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಟೇಪ್ ಒಂದಿದೆ ಅವರೇ ಹಾಕಿದ್ದು.
ಹ್ಞೂ ಹಾಂ.
ಅದು ಬಿಟ್ಟರೆ ಬೇರೆ ಏನಿಲ್ಲ.
Okay, running condition?
Sir?
Running condition ಚೆನ್ನಾಗಿದೆಯಾ ಇಂಜಿನು?
ಏ ಚೆನ್ನಾಗಿದೆ ಸರ್. ನಾನು ಈಗ ಸುಮಾರು ಒಂದು ದೇಡ್ನೂರು ಕಿಲೋಮೀಟ್ರ್ ನಾನು ತೊಗೊಂಡು ಹೋಗಿದ್ದೆ ಸರ್ ಅದು.
ಹಾಂ.
ಗಾಡಿ ಒಳ್ಳೇದೈತೆ ಸರ್, ಹಾಗೇನಿಲ್ಲ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ ಓಕೆ ಯಾಕಂದರೆ ಗಾಡಿ ಕಂಡೀಷನ್ ಇದ್ದರೆ ತೊಗೊಳ್ತಾರೆ, ಇಲ್ಲ ಅಂತ ಏನಿಲ್ಲ. ಬಟ್ ಆಲ್ರೆಡಿ ನಾಲ್ಕು ಓನರ್ ಆಗಿದಾರಲ್ಲ, ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಅಷ್ಟೇ.
ಅದೇ ಸರ, ನಾವು ತೊಗೊಂಡಿದ್ವಿ, ಈಗ ಅದು eeco ತೊಗೋಣ ಅಂತೇಳಿ ಅಂತಾರೆ ನಮ್ಮ ಹುಡುಗರು.
ಹ್ಞೂ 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 ಓಕೆ, ಗಾಡಿ ಏನಾದರೂ ರೀಪೇಂಟು ಸ್ಕ್ರ್ಯಾಚಸ್ ಏನಾದರೂ ಇದೆಯಾ ಹೆಂಗೆ ಅದು?
ಸ್ಕ್ರ್ಯಾಚಸ್ ಏನಿಲ್ಲ ಸರ್.
ಹಾಂ ಹಾಂ.
ರೀಪೇಂಟೂ ಇಲ್ಲ.
ಓಕೆ, ಒರಿಜಿನಲ್ ಶೋರೂಮ್ ಪೇಂಟೇ ಇರೋದು?
ಹಾಂ, ಒರಿಜಿನಲ್ ಶೋರೂಮ್ ಪೇಟೆ ಇದೆ ಸರ್.
ಹ್ಞೂ ಹ್ಞೂ ಟಾಪು ಬಂಪರು ಏನಾದರೂ ಇದಾವಾ?
ಬಂಪರ್ ಇದೆ ಸರ್, ಟಾಪ್ ಇಲ್ಲ.
ಹ್ಞೂ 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 ಓಕೆ, ಇನ್ನು ಗಾಡಿ ಇರೋದು ಎಲ್ಲಿ ಸರ್ ಇದು?
ಇದು ಹುಬ್ಬಳ್ಳಿ ಹತ್ರ ಮಿಶ್ರಿಕೋಟೆ ಅಂತೇಳಿ ಒಂದು ಊರು ಸರ್.
ಹುಬ್ಳಿಯಿಂದ ಎಷ್ಟು ದೂರ ಆಗುತ್ತೆ ಸರ್ ಅದು?
ಹದಿನಾರು ಕಿಲೋಮೀಟ್ರ್ ಸರ್.
ಹ್ಞೂ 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 ಹದಿನಾರು ಕಿಲೋಮೀಟ್ರ್. ಯಾವ ಊರು ಅಂದ್ರಿ ಅದು?
ಮಿಶ್ರಿಕೋಟೆ.
ಮುಸ್ರಿಕೋಟೆ.
ಹಾಂ ಸರ್. ಅವ್ರು ಬೇಕಾದ್ರೆ ಹುಬ್ಬಳ್ಳಿಲಿ ತೋರ್ಸಂದ್ರೆ ತುಬ ಹುಬ್ಬಳ್ಳಿಯಲ್ಲೇ ಮನೆ ಇದೆ ಸರ್ ನಮ್ಮದು.
ಹಾಂ ಹಾಂ ಹಾಂ.
ಹಾಂ, ಕೆ ಎಸ್ ಆರ್ ಟಿ ಸಿಲೇ ಇರುತ್ತೆ ಸರ್.
Okay okay.
ಅಲ್ಲೇ ತ ಡೈಲಿ ಬೇಕಾದ್ರೆ ತಂಬರ್ತೀನಿ ಸರ್, ಅಲ್ಲಿ ಯಾರು ಇದ್ದರು.
ಅಂದರೆ ಯಾರೋ ನೋಡೋರು ಸರ್ ನಮ್ಗೆ ಊರು ಗೊತ್ತಾಗಲ್ಲ ಹುಬ್ಳಿ ತಗೊಂಬರ್ರಿ ಅಂದರೆ ನೀವು ಅಲ್ಲಿಗೆ ತಗೊಂಬರ್ತೀರ?
ಹಾಂ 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 ತಂಬರ್ತೀನಿ.
ಹ್ಞೂ ಹ್ಞೂ ಏನು ಹೇಳ್ತೀರಾ ಪ್ರೈಸ್ ಅದಕ್ಕೆ?
ನೋಡಿರಿ ಸರ್, ನೀವು ನಿಮಗೂ ಎಲ್ಲ ಐಡಿಯಾ ಇರ್ತೈತೆ ಸರ್.
ಇಲ್ಲ, ನಮಗೆ ಐಡಿಯಾ ಇರುತ್ತಂತಲ್ಲ ಸರ್, ಈಗ ನಾವು ಎಷ್ಟೇ ಹೇಳಿದ್ರು ಗಾಡಿ ಓನರ್ ಒಂದು ಒಂದು ರೇಟ್ ಹೇಳಲೇಬೇಕು.
ನಮ್ಗೆ ಅಷ್ಟು ಐಡಿಯಾ ಇಲ್ಲ ಸರ್ ಅದು. ಎರಡು ಎಂಬತ್ತು ಹೇಳ್ತಾ ಇದ್ದೀನಿ ಸರ್ ಅದು.
ಎರಡು ಎಂಬತ್ತು ಜಾಸ್ತಿ ಆಯ್ತು ಸರ್ ಅದು.
ಹ್ಞೂ, ಮತ್ತೆ ಎಲ್ಲಿ ಮಟ್ಟ ಕೊಡ್ಲಿಕ್ಕೆ ಅಡ್ಡಿಲ್ಲ ಸರ್.
ಸರ್, ಈಗ ನೀವು ಎರಡು ಎಂಬತ್ತು ಅಂದ್ರೆ ಲೆಕ್ಕ ಆಲ್ರೆಡಿ ನಾಲ್ಕು ಓನರ್ ಆಗಿದ್ದಾರೆ, ಕರೆಕ್ಟಾ?
ಹಾಂ ಸರ್.
ನೀವು ಎರಡೂವರೆ ಒಳಗೆ ಹೇಳಿದರೆ ಬೆಟ್ರು, ಜಲ್ದಿ ಬೇಗ ಸೇಲ್ ಆಗ್ಬೋದು.
ಎರಡು ಅರವತ್ತು ಯಾಕಂದ್ರೆ ಸರ್, ನಾನು ಮತ್ತೆ ಆಯಿಲ್ ಚೇಂಜ್ ಮಾಡ್ಸಿದ್ದೀನಿ, ಎಲ್ಲ ಇದು ಮಾಡ್ಸಿದ್ದೀನಿ ಸರ್.
ಅಲ್ಲ, ನೀವು ಮಾಡಿಸಿದ್ರು ಮಾಡಿಸ್ಲಿಲ್ಲ ಅಂದರೂ ತಗೊಂಡವ್ರು ಮಾಡ್ಸ್ಕೊಂತಾರೆ, ಅದೆಲ್ಲ ಕೇಳಲ್ಲ.
ಹಾಂ ಸರ್.
ನೀವು ಟೈರು ಹೊಸ ಹಾಕ್ಸಿದ್ರಿ ಅಂತ ಹೇಳ್ತೀರಾ, ಓಕೆ.
ಹಾಂ ಸರ್.
ಬಟ್ ಅವರು ಅದನ್ನೆಲ್ಲ ಕೇಳಲ್ಲ ಸರ್ ತಗೊಳ್ಳೋರು.
ಏನು ಹೇಳ್ತಾರೆ ಹೇಳಿ?
ಹ್ಞೂ.
ನಾಲ್ಕು ಓನರ್ ಸರ್, ನಾಲ್ಕು ಓನರ್ ಆಗಿದ್ದಾರೆ, ಎರಡು ಸಾವಿರದ ಹದಿನಾರು ಮಾಡಲು. ನೀವು ಕೊಡೋದು ಫೈನಲ್ ರೇಟು ಹೇಳಿಬಿಟ್ರೆ ಒಂದು ಎರಡೂವರೆ ರೇಂಜ್ ಒಳಗೆ ಹೇಳಿದರೆ ಆದಷ್ಟು ಬೇಗ ಸೇಲ್ ಆಗುತ್ತೆ ನೋಡಿ.
ಹ್ಞೂ ಸರ್, ಎರಡು ಅರವತ್ತರ ಮಟ್ಟ ಬಂದ್ರೆ ಬಿಡ್ತೇನೆ ಸರ್.
ಹ್ಞೂ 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 ಫೈನಲ್ ಅಂದರೆ ಒಂದು ಎರಡೂವರೆ ಬಂದರೂ ಬಿಡ್ತೀರಾ?
ಹ್ಞೂ, ಆಗ ಲಾಸ್ ಆಗ್ತದೆ ಸರ್ ನನಗೆ.
ಅಲ್ಲ, ನಿಮಗೆ ನೀವು ತೊಗೊಂಡಿರೋದು ಎಷ್ಟಕ್ಕೆ ತಗೊಂಡಿರೋ ಗೊತ್ತಿಲ್ಲ.
ಹಾಂ, ಅಲ್ಲ, ಹಾಂ ಸರ್, ಹಂಗಲ್ಲ ಸರ, ನಾನು ಈಗ ತೊಗೊಂಡು ಖರ್ಚು ಮಾಡಿದ್ದು, ಈಗ ಹೊಡೆದಿದ್ದು, ಅದಕ್ಕೆ ಅದು ಹೋದರೂ ಸರ ನುಕ್ಸಾನ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಹಾಂ,
ಅಲ್ಲ, ನೀವು ಅರ್ಥ ಆಯಿತು, ಈಗ ನಿಮ್ಮ ಕಷ್ಟ ನೀವು ಹೇಳ್ಕೊಂತೀರಿ, ಇಲ್ಲ ಅಂತೇನಿಲ್ಲ.
ಈಗ ನಾವು ಟಯರ್ ಹಾಕ್ಸಿದ್ದಕ್ಕೆ, ನಾವು ಹೊಡೆದಿದ್ದಕ್ಕೆ, ನಾವು ಏನೋ ತೊಗೊಂಡಿದ್ದು ಡೇಟ್ ಐತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದೇನು ನಾ ಏನು ತಿಂಗ್ಳಾನುಗಟ್ಲೆ ಏನು ತೊಗೊಂಡಿಲ್ಲ ಸರ್. ನಾ ನಾ ಏಳನೇ ತಾರೀಕಿಗೆ ತಂದಿದ್ದೇನೆ ಸರ್ ಅದು.
ಹ್ಞೂ ಸರಿ, ನೋಡೋಣ, ಆಯಿತು. ನೀವು ಹೇಳಿದ ರೇಟೇ ಅಪ್ಡೇಟ್ ಮಾಡ್ತೀನಿ ಸರ್ ಯೂಟ್ಯೂಬ್ಗೆ.
ಹಾಂ ಸರ್.
ನೋಡಿ, ಆದಷ್ಟು ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಟ್ಟರೆ ಆದಷ್ಟು ಬೇಗ ಸೇಲ್ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ.
ಆಯ್ತು ಸರ್, ಕಳಿಸ್ತೀನಿ ನೋಡಿರಿ.
ಹ್ಞೂ ಆಯ್ತು ಸರ್. ಇದೇ ನಂಬ ಇದು ಇದೇ ನಂಬರಾ?
ಮಾಡೋಣ ಸರ್, ಏನಾರು ಹೆಚ್ಚು. ಹಾಂ, ಇದೇ ನಂಬರ್ ಸರ್. ಏನಾರು ಹೆಚ್ಚು ಕಡಿಮೆ ಮಾಡೋಣ ಸರ್.
ಓಕೆ, ಮಾಡಿರಿ, ಯಾಕಂದರೆ ಖಂಡಿತ ಮಾಡಲೇಬೇಕು. ಯಾಕಂದರೆ ಓನರ್ ಕಡಿಮೆ ಇದ್ದಿದ್ದರೆ ಆಲ್ಮೋಸ್ಟ್ ಸೇಲ್ ಆಗ್ಬೋದಾಗಿತ್ತು, ಒಂದು ಎರಡು ಅರವತ್ತು ರೇಂಜಲ್ಲಂತೂ ಆಗ್ಬೋದಾಗಿತ್ತು.
ಹ್ಞೂ, ಆಯ್ತು ತೊಗೊಳ್ಳಿ ಸರ್, ನೀವು ಹಾಕಿ ಸರ್, ನೋಡೋಣ, ಹೆಚ್ಚು ಕಡಿಮೆ ಏನಾರು ಮಾಡೋಣ.
ಹ್ಞೂ ಓಕೆ ಸರ್, ಆಯ್ತು ಸರ್. ಇದೇ ನಂಬರ್.
ಮತ್ತೇನು ಸುಮ್ಮನೆ ಇಟ್ಕೊಂಡು ಕುಂದ್ರೋಕ್ಕಿಂತ ನಮ್ಗೆ ಈಗ ಅದು ಮನೇಲಿ ವಿಚಾರನೇ ಸರಿ ಇಲ್ಲ ಸರ್ ಅದು.
ಹಾಂ ಹಾಂ ಹಾಂ
ಯಾಕಂದರೆ ನಮ್ಗೆ ಆ ಗಾಡಿ ಬೇಡ ಅಂತಾರೆ ಸರ್ ಅವರು.
ಹ್ಞೂ
ಗಾಡಿ ಒಟ್ಟು ಚೆನ್ನಾಗಿದೆ ಸರ್. ನಾವು ಗಾಡಿ ನೋಡೇ ತೊಗೊಂಡಿದ್ದು, ಅದು ನಮ್ಮ ಕಣ್ಣಲ್ಲೇ ನೋಡೇ ತೊಗೊಂಡಿದ್ದು ಸರ್ ಅದು ಗಾಡಿ.
ಹ್ಞೂ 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 ಒಟ್ಟು ಗಾಡಿ ಚೆನ್ನಾಗಿದ್ದರೆ ಯಾರಾದ್ರು ತೊಗೊಳ್ತಾರೆ ಸರ್, ಇಲ್ಲ ಅಂತೇನಿಲ್ಲ.
ಏನು ಗಾಡಿ ಇಲ್ಲ ಸರ್, ಮನೇಲಿ ಇದ್ದರೂ ಏನು ನುಕ್ಸಾನ್ ಇಲ್ಲ ಸರ್ ನನಗೆ.
ಹ್ಞೂ
ಮನೇಲಿ ಇದ್ದರೂ ಏನು ನುಕ್ಸಾನ್ ಇಲ್ಲ ಸರ್ ನನಗೆ. ಅದೇ ಸುಮ್ಮನೆ ಏನು ಇವ್ರ ಕಾಟಕ್ಕೆ ಸುಮ್ಮನೆ ಕೊಡೋದು ಸರ್ ಈಗ.
ಹ್ಞೂ ಸರಿ ಸರ್, ಆಯ್ತು, ಇದೇ ನಂಬರ್ ಹಾಕಿರ್ತೇನೆ.
ಹಾಂ, ಹಾಕಿ sir, hockey sir.
Okay sir.
Thank you sir.
Okay.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಓನರು. ಒಂದೇ ಒಂದು ಮಿಸ್ ಆಗೋದು ಒಂದು ಮಾಹಿತಿ ಕೇಳೋದು ಮರ್ತ್ಬಿಟ್ಟಿದ್ದೀನಿ ವೀಕ್ಷಕರೇ. ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ ಅಂತ ಇಲ್ಲ ಅಂತ ಕೇಳೋದಂತ ಮರ್ತಿದ್ದೀನಿ, ಬೇಜಾರಾಗಬೇಡಿ. ನೀವು ಡೈರೆಕ್ಟಾಗಿ ಒಂದು ಸಲ ಓನರಿಗೆ ಕೇಳ್ಕೊಳ್ಳಿ. ರನ್ನಿಂಗ್ ಇರುತ್ತೆ ಆಲ್ಮೋಸ್ಟು, ಎಫ್ ಸಿ ಕೂಡ ರನ್ನಿಂಗ್ ಇರುತ್ತೆ. ಯಾಕಂದರೆ ಹದಿನಾರು ವರ್ಷದಂದರೆ ನಿಮಗೆ ಎಫ್ ಸಿ ಕೂಡ ರನ್ನಿಂಗ್ ಬಂದೇ ಬರುತ್ತೆ, ಓಕೆನಾ. ಇನ್ಸೂರೆನ್ಸ್ ಒಂದು ಕೇಳಿಲ್ಲ, ಬೇಜಾರಾಗಬೇಡಿ. ನೀವು ದಯವಿಟ್ಟು ಓನರ್ ನಂಬರಿಗೆ ಕರೆ ಮಾಡಿದ ಮೇಲೆ ನೀವು ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ ಅಂತ ಒಂದು ಸಲ ಕೇಳಿ, ಓಕೆನಾ. ಎಲ್ಲೋ ಒಂದು ಸಲ ಮಿಸ್ ಆಗ್ತವೆ, ಕೇಳೋದು ಮರ್ತು ಬಿಡ್ತೀವಿ. ಹಾಗಾಗಿ ಇನ್ನು ಈ ಗಾಡಿ ಡೀಟೇಲ್ಸ್ ಇದಿಷ್ಟು ಕೊಟ್ಟಿದ್ದಾರೆ ಓನರು. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕಾಣ್ತಿರುತ್ತೆ, ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋ ಶೇರ್ ಮಾಡಿ, ಈಗ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸು ಡೀಟೇಲ್ಸ್ ಕಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡಿಸಿ ಕೊಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.